ಯಲ್ಲಾಪುರ ಪಟ್ಟಣದ ಹುಲ್ಲೂರ್ಮನೆ ದೇವಸ್ಥಾನದ ಆವರಣದಲ್ಲಿ ಜಿಲ್ಲಾ ಮಟ್ಟದ ಭಗವದ್ಗೀತಾ ಅಭಿಯಾನದ ಮಹಾಸಮರ್ಪಣಾ ಸಮಾರಂಭ ಸ್ವರ್ಣವಳ್ಳಿ ಶ್ರೀ ಸಾನ್ನಿಧ್ಯ. ಪಟ್ಟಣದ ಹುಲ್ಲೂರ್ಮನೆ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ್ದ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಭಗವದ್ಗೀತಾ ಅಭಿಯಾನದ ಮಹಾಸಮರ್ಪಣಾ ಸಮಾರಂಭ ಜನವರಿ ನಾಲ್ಕರಂದು ಸಂಜೆ ಸುಮಾರು ಏಳು ಮೂವತ್ತಕ್ಕೆ ಸಂಪನ್ನಗೊಂಡಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿ ಸ್ವಂದ ಸ್ವರ್ಣವಳ್ಳಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಮಾತನಾಡಿ, ಭಗವದ್ಗೀತೆಯ ಅಭಿಯಾನದುದ್ದಕ್ಕೂ ನಮ್ಮ ಜಿಲ್ಲೆಯ ಜನರ ತೊಡಗಿಕೊಳ್ಳುವಿಕೆ ವಿಶೇಷವಾಗಿದೆ. ಮುಂದಿನ ದಿನಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆ ಭಗವದ್ಗೀತಾ ಜಿಲ್ಲೆಯಾಗಿ ಘೋಷಣೆಯಾಗುವಂತಾಗಲಿ ಎಂದರಲ್ಲದೆ, ಸಹನೆಯೇ ಗೀತೆಯ ಮುಖ್ಯ ವಿಷಯ. ತಾಳ್ಮೆಯನ್ನು ಹೊಂದಿದ ವ್ಯಕ್ತಿ ಜೀವನದಲ್ಲಿ ಸಾಧನೆಯನ್ನು ಮಾಡುತ್ತಾನೆ. ಜೀವನದ ದ್ವಂದ್ವಗಳನ್ನು ಸಹಿಸುವ ಸಾಮರ್ಥ್ಯ ಹೊಂದಬೇಕು ಎಂಬುದು ಗೀತೆಯ ಸಾರದ ಭಾಗವಾಗಿದೆ ಎಂದರು. ಸಿದ್ದಾಪುರದ ಶಿರಳಗಿ ಮಠದ ಶ್ರೀ ಬ್ರಹ್ಮಾನಂದ ಭಾರತೀ ಸ್ವಾಮಿಗಳು ಮಾತನಾಡಿ, ಮಣ್ಣಿನಲ್ಲಿ ಬರೆದದ್ದು ನಡೆದಾಡಿದಾಗ ಮಾಸಿ ಹೋಗುತ್ತದೆ. ಕಲ್ಲಿನಲ್ಲಿ ಬರೆದದ್ದು ಕಾಲಾಂತರದಲ್ಲಿ ಕಣ್ಮರೆಯಾಗುತ್ತದೆ. ಆದರೆ ಮಾನವನ ಹೃದಯದಲ್ಲಿ ಬರೆಯುವಂಥದ್ದು ಎಂದಿಗೂ ಮಾಸದೆ ನೂರು ಸಾವಿರವಾಗಿ ಬೆಳೆಯುತ್ತದೆ. ಭಗವದ್ಗೀತೆಯ ಕುರಿತಾದ ಅಂಥ ಒಂದು ಬೀಜವನ್ನು ಸ್ವರ್ಣವಳ್ಳಿ ಶ್ರೀಗಳು ಬಿತ್ತಿದ್ದಾರೆ. ಜೀವನದ ಜಂಜಾಟಗಳ ನಡುವೆ ತೃಪ್ತಿ ಬೇಕೆಂದರೆ ಅದಕ್ಕಿರುವ ಕೈಪಿಡಿಯೇ ಭಗವದ್ಗೀತೆಯಾಗಿದೆ ಎಂದರು. ನೆಲಮಾವು ಮಠದ ಶ್ರೀ ಮಾಧವಾನಂದ ಭಾರತೀ ಸ್ವಾಮಿಗಳು ಮಾತನಾಡಿ, ಹುಟ್ಟಿನಿಂದ ಆರಂಭಿಸಿ ಮರಣದವರೆಗೆ ಒಂದು ಸಮರವನ್ನು ನಾವೆಲ್ಲ ಎದುರಿಸುತ್ತೇವೆ. ಆ ಪಯಣದಲ್ಲಿ ನಮ್ಮ ಕೊನೆ ಸರಿಯಾಗಿರಬೇಕೆಂದರೆ ಅದಕ್ಕೆ ಧರ್ಮವೇ ಸರಿಯಾದ ದಾರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಯಲ್ಲಾಪುರ ತಾಲೂಕಾ ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಿಸಲಾಯಿತು. ಗಣಪತಿ ಭಟ್ ಕೋಲಿಬೇಣ ಸಂಗಡಿಗರು ವೇದಘೋಷಗೈದರು. ಅಭಿಯಾನ ಸಮಿತಿ ತಾಲೂಕಾಧ್ಯಕ್ಷ ಜಿ ಎನ್ ಭಟ್ ಸ್ವಾಗತಿಸಿದರು. ಭಗವದ್ಗೀತಾ ಅಭಿಯಾನ ಸಮಿತಿ ಜಿಲ್ಲಾಧ್ಯಕ್ಷ ಮುರಳೀಧರ್ ಪ್ರಭು ಪ್ರಾಸ್ತಾವಿಕ ಮಾತನಾಡಿದರು. ಕೆ ಜಿ ಬೋಡೆಮನೆ ವರದಿ ವಾಚಿಸಿದರು. ಕೇಂದ್ರ ಸಮಿತಿ ಸದಸ್ಯ ಡಾಕ್ಟರ್ ಶಂಕರ್ ಭಟ್ ಬಾಳಿಗದ್ದೆ ಸ್ವಾಗತಿಸಿ ನಿರ್ವಹಿಸಿದರು. ಲಕ್ಷ್ಮೀನಾರಾಯಣ ಗುಮ್ಮಾನಿ ವಂದಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಮಾಗೋಡ್ ಕ್ರಾಸ್ನಿಂದ ಯತಿತ್ರಯರನ್ನು ಮೆರವಣಿಗೆಯ ಮೂಲಕ ದೇವಸ್ಥಾನದವರೆಗೆ ಕರೆತರಲಾಯಿತು.
ತಾಳಿದವನು ಬಾಳಿಯಾನು ಅಂತ ನಾವು ನಾಣ್ಣುಡಿಯನ್ನು ಕೇಳ್ತೇವೆ. ಸಂಸ್ಕೃತದಲ್ಲಿ ಸಹನೆ ಅಂತ ಶಬ್ದ. ಈ ಸಹನೆ ಎಲ್ಲ ಹಂತದಲ್ಲೂ ಕೂಡ ಬೇಕು. ಜೀವನದಲ್ಲಿ ಯಾರು ಇದನ್ನು ಹೆಚ್ಚು ಇಟ್ಕೊಂಡಿದ್ದಾನೆ ಅವನು ಯಶಸ್ವಿ ಆಗ್ತಾನೆ. ಸಿಟ್ಟಿಗೆ ಒಳಗಾಗೋದಿಲ್ಲ, ಆತುರತೆಗೆ ಒಳಗಾಗೋದಿಲ್ಲ, ಅಧ್ಯಾತ್ಮ ಸಾಧನೆ ಅದ್ಭುತವಾಗಿ ಮುಂದುವರಿತಾನೆ. ಹೀಗೆ ಹತ್ತಾರು ಸಹನೆ ಪ್ರಯೋಜನಗಳು.
बुद्धे फुल्लारविन्दायतपत्रनेत्र येन त्वया भारततैलपूर्णः। पारिजात स्तोत्रवेत्रैकपाणये गीतामृतदुहे नमः। वसुदेवसुतं देवम्।
ಕಾರು ಅಥವಾ ನಮ್ಮ ಹಿಂದೆ ಇರುವಂತಹ ಜನಗಳು ಇವು ಯಾರೂ ಬರುವಂಥದ್ದಿಲ್ಲ. ನಮ್ಮ ಜೊತೆಗೆ ಬರುವಂತಹದ್ದು ಏನಂದರೆ ನಾವು ಮಾಡಿದಂತಹ ಪಾಪ, ನಾವು ಮಾಡಿದಂತಹ ಪುಣ್ಯ, ಇವೆರಡೇ ಮಾತ್ರ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ಧರ್ಮ ಮಾರ್ಗದ ವಿಧಾನದಲ್ಲಿ ಹೋಗ್ತಾ ಇರಬೇಕು. ಧರ್ಮದ ಪಥದಲ್ಲಿ ನಾವು ಹೋಗ್ತಾ ಇದ್ದಾಗ ಮಾತ್ರ ಅದು ಸಾಧ್ಯವಾಗ್ತದೆ.
ವೃಕ್ಷದ ಬೀಜದಂತೆ ನೂರು ಸಾವಿರವಾಗಿ ಸಾವಿರ ಸಾವಿಲ್ಲದ್ದಾಗುತ್ತೆ ಅಂತ. ಭಗವದ್ಗೀತೆಯ ಬೀಜವನ್ನು ಎಲ್ಲರ ಹೃದಯದಲ್ಲಿ ಸ್ಥಾಪಿಸಿ ಸಾವಿಲ್ಲದ ಹಾಗೆ ನಮ್ಮನ್ನು ಮಾಡಿದ್ದಾರೆ.